ದೇವರು ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಇದೇ ರೀತಿ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಆ ದೇವರು ಎಲ್ಲರನ್ನೂ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅದೇ ರೀತಿ ಇವತ್ತು ನಮ್ಮ ಕೋಲಾರ ತಾಲೂಕು ಸೂಲೂರು ಗ್ರಾಮ ಪಂಚಾಯತಿ ಹಳೆ ಕಟ್ಟಡವನ್ನ ರೆನೋವೇಷನ್ ಮಾಡಿ ಅದರ ಮೇಲೆ ಹೊಸ ಕಟ್ಟಡವನ್ನ ಕಟ್ಟು ಉದ್ಘಾಟನೆ ಮಾಡೋಕ್ಕೆ ಬಂದಿರತಕ್ಕಂಥ ಮೊದಲನೇದಾಗಿ ನಮ್ಮ ಅನಿಲನವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಸುರೇಶ್ ಅಣ್ಣವರು, ಹಾಗೆ ನಮ್ಮ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಅಂತ ಶಿವಕುಮಾರ್ ಅವರು, ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ನಮ್ಮ ಮುನಿಯಪ್ಪಣ್ಣವರು, ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಅಂತ ನಮ್ಮ ಚೌಡರೆಡ್ಡಿ ಅವರು, ಅದೇ ರೀತಿ ನಮ್ಮ ಹಿರಿಯರು ಸನಾವುಲನ್ನ ಬಂದಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ನರಸಾಪುರ ಸೊಸೈಟಿ ಅಧ್ಯಕ್ಷ ಅಂತ ಸುರೇಶ್ ಅಣ್ಣವರು, ನಮ್ಮ ಮುನ್ರಾಜಣ್ಣವರು, ಅದೇ ರೀತಿ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಅಂತ ಸೂಲೂರು ಆಂಜನಪ್ಪಣ್ಣವರು, ಎಲ್ಲರೂ ಸ್ವಾಮಿಗಳೀಗ ಈಗ ಸ್ವಾಮಿ ಆಂಜನಪ್ಪನ ಸ್ವಾಮಿಗಳಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಯಾಕಂದ್ರೆ ಇವತ್ತು ನಮ್ಮ ಸುರೇಶ್ ಅವನವರಾಗ್ಬೋದು, ಚಂದ್ರಿಕಾ ಅವರಾಗ್ಬೋದು, ನಾರಾಯಣ ಸ್ವಾಮಿ ಅವರು, ಲೋಕೇಶ್ ಅವರು, ಕೃಷ್ಣಮೂರ್ತಿ ಅವರು, ಅಶೋಕ್ ಅವರು, ಆದಿಮೂರ್ತಿ ಅವರು, ಗಾಯತ್ರಮ್ಮನವರು, ಮುನಿರಾಜ್ ಅವರು, ಹಾಗೆ ನರಸರಾಜ್ ಅವರು, ನಾರಾಯಣ ಸ್ವಾಮಿ ಅವರು, ನಂದಿನಿ, ಪದ್ಮ, ಆಮೇಲೆ ರಾಮಕ್ಕ ಅವರು, ರವೀನಾ ತಾಜ್ ಅವರು, ಸಿದ್ದಮ್ಮ, ಸುಜಾತ, ಶಿಲ್ಪ, ಶ್ಯಾಮಲಾ, ವೆಂಕಟೇಶಪ್ಪ, ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದ್ರೆ ಒಳ್ಳೆ ಬಿಲ್ಡಿಂಗ್ ಕಟ್ಟಿದ್ದೀರಾ. ಇವಾಗ ಅನಿಲನವರು ಹೇಳ್ತಾ ಇದ್ರು, ಒಳ್ಳೆ ಬಿಲ್ಡಿಂಗ್ ಕಟ್ಟಿದ್ರೆ ನೀವೆಲ್ಲ ರಿಪೀಟ್ ಆಗಿ ಬರಬೇಕು ಅಂತ. ಕೆಲಸ ಮಾಡುವಂತವರು ರಿಪೀಟ್ ಆಗಿ ಬರ್ಬೇಕು. ನಮಗೆ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರಿಗೂ ನಾನು ಒಳ್ಳೆ ಕೆಲಸ ಮಾಡಿದ್ದೀರಾ, ನಿಮಗೆ ಧನ್ಯವಾದಗಳು. ಆಮೇಲೆ EO Manjunath ಅವರು, ಬಾಲಾಜಿ PDO ಅವರು ಇದ್ದಾರೆ ಅವರು. ಯಾಕಂದ್ರೆ ಬಾಲಾಜಿ ನಾನೆಲ್ಲೇ ಹೋದ್ರು ಆಫೀಸರ್ಸ್ ಹೆಸರು ಹೇಳೋದಿಲ್ಲ. ಆಫೀಸರ್ಸ್ ಕೆಲಸ ಮಾಡಿದ್ದವರನ್ನ ನಾವು ಹೇಳ್ತೀವಿ ಅವ್ರ ಹೆಸರು. ಕೆಲಸ ಮಾಡ್ತಾರೆ ಆಫೀಸರ್, ಯಾರೇ ಕೆಲಸ ಮಾಡದೇ ಇದ್ದವರು ಸ್ವಲ್ಪ ಸೋಂಬೇರಿತನ ಇರೋರನ್ನ ಅವ್ರ ಹೆಸರು ಹೇಳೋದಿಲ್ಲ, ಅವ್ರ ಮರ್ಯಾದೆನೂ ಕೊಡೋದಿಲ್ಲ ನಾನು ಯಾರಿಗೂ. ಬಾಲಾಜಿ ಹೆಂಗಂದ್ರೆ ನನ್ನ ಓನ್ ಗ್ರಾಮ ಪಂಚಾಯತಿ, ನನ್ನ ಸ್ವಂತ ಊರಿನ ಗ್ರಾಮ ಪಂಚಾಯತಿ 2 ಎಕರೆನಲ್ಲಿ ನಾವು ಮಾಡಿದ್ವಿ. 2 ಎಕರೆ ಕಾಂಪೌಂಡ್ ಹಾಕಿದ್ದೀವಿ. ಬಾಲಾಜಿಗೆ ಗೊತ್ತು, ಬಾಲಾಜಿ ಇದ್ದಾಗ ಮಾಡಿದ್ದು. 2 ಎಕರೆ ಕಾಂಪೌಂಡ್ ಹಾಕಿದ್ದೀವಿ. ಒಳಗಡೆ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಹೆಂಗ್ ಕಟ್ಟಿದೀವಿ ಅಂದ್ರೆ inspector, sub inspector, EO, tahsildar, area secretary, revenue inspector, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, SP ಬಂದ್ರು ಅಲ್ಲಿ ಕುತ್ಕೊಳ್ಳುವಂತದಕ್ಕೆ ಚೇಂಬರ್ಸ್ ಅನ್ನ ಮಾಡಿದೀವಿ, ಮೀಟಿಂಗ್ ಹಾಲ್ ಮಾಡಿದೀವಿ. ಅದ್ರ ಒಳಗಡೆನೆ ಗ್ರಾಮದ ವಾಟರ್ ಟ್ಯಾಂಕ್ ಮಾಡಿದೀವಿ, ಅದ್ರ ಒಳಗಡೆ ಆಯುರ್ವೇದಿಕ್ ಹಾಸ್ಪಿಟಲ್ ಮಾಡಿದೀವಿ, ಅದ್ರ ಒಳಗಡೆನೆ ವೆಟರ್ನರಿ ಹಾಸ್ಪಿಟಲ್ ಮಾಡಿದೀವಿ. ಎಲ್ಲವನ್ನು ಒಂದೇ ಕಾಂಪೌಂಡ್ ಒಳಗಡೆ ಮಾಡಿದೀವಿ. ಎಲ್ಲ ಒಂದೇ ಜಾಗದಲ್ಲಿ ಸಿಗ್ಬೇಕು ಜನಗಳಿಗೆ ಅಂತ ಆ ತರ ಒಂದು ಐಡಿಯಾ ಮಾಡಿ ನಾವೆಲ್ಲವನ್ನು ಮಾಡಿದ್ವಿ. ಇವತ್ತು ಅಷ್ಟೇ, ಆವತ್ತು ಬಾಲಾಜಿ ಅಲ್ಲಿದ್ದು ನಮ್ಮ ಪಂಚಾಯತಿನಲ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸಗಳೆಲ್ಲ ಮಾಡಿದ್ರು, ಸಂತೋಷ ಆಗಿದೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಹೆಂಗೆ ಅಂತ ಹೇಳಿದ್ರೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಏನ್ ಪವರ್ ಇರುತ್ತೋ ಈ ಗ್ರಾಮ ಪಂಚಾಯತಿನಲ್ಲಿ ಅಷ್ಟು ಪವರ್ ಇರೋದು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ನಿಮ್ಮ ಮೆಂಬರ್ಸ್ಗೆ. ಯಾಕಂದ್ರೆ ಚೆಕ್ಗೆ, ಗೌರ್ಮೆಂಟ್ ಚೆಕ್ಗೆ ಸೈನ್ ಮಾಡುವಂತ ಪವರ್ ಇರೋದು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮಾತ್ರ. ನೀವು ಅಧ್ಯಕ್ಷರಾದ್ರೂ ಮಾಡ್ಬೋದು, ಅವ್ರ ಅಧ್ಯಕ್ಷರು ಮಾಡ್ಬೋದು. ಅದೇ ಯಾರಿಗೂ ಒಂದು MLAಗೆ, MLCಗೆ, MPಗೆ ಯಾರಿಗೂ ಸರ್ಕಾರದ ಚೆಕ್ಗೆ ಸೈನ್ ಮಾಡುವಂತ ಪವರ್ ಯಾರಿಗೂ ಇರೋದಿಲ್ಲ. ಯಾರಿಗೂ ಇದೆಯಾ ಸರ್? ಇವ ಸರ್ ಯಾರಿಗೂ ಇಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಯಾವುದೇ ಆಗಲಿ ತೀರ್ಮಾನ ಮಾಡುವಂತ ಪವರ್ ಇದೆ. ಕೆಲವು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಏನಾಗಿದೆ ಅಂತ ಹೇಳಿದ್ರೆ ಅವ್ರ ಪವರ್ ಏನು ಅಂತ ಅವ್ರಿಗೆ ಗೊತ್ತಿಲ್ಲ. ಈ EO ಅವರು ಇವರೆಲ್ಲ ಏನ್ ಹೇಳ್ತಾರೋ, ಆಮೇಲೆ PDO ಏನ್ ಹೇಳ್ತಾರೋ ಅವ್ರಿಗೆ ಅನುಗುಣವಾಗಿ ಹೋಗ್ಬಿಡ್ತಾರೆ ಅವರು. ಅವರು ಪವರ್ ಮುನ್ಸ್ಕೊಂಡ್ ಮಾಡಿದ್ರೆ PDO ಆಗ್ಬೋದು, EO ಆಗ್ಬೋದು, ಏನ್ ಕೆಲಸ ಬೇಕೋ ಕೊಡ್ಬೋದು, ಅವ್ರಿಗೆ ಅಷ್ಟು ಕೆಲಸ ಕೊಡ್ಬೋದು. ಆದ್ರೆ ಆ ಕೆಲಸವನ್ನ, ಅಂತ ಕೆಲಸವನ್ನ ಸೂಲೂರು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಮಾಡಿದ್ದೀರಾ. ತುಂಬಾ ಸಂತೋಷ ತಂದಿದೆ. ಆಮೇಲೆ ಹೇಳ್ತಾ ಇದ್ರು ಅಭಿವೃದ್ಧಿ ವಿಚಾರ. ಅಭಿವೃದ್ಧಿ ವಿಚಾರ ಬಂದಾಗ ಇವತ್ತು ರಿಂಗ್ ರೋಡ್ ಮಾಡ್ತಾ ಇದೀವಿ, ರೋಡ್ಗಳು ಮಾಡ್ತಾ ಇದೀವಿ. ಇವಾಗ ನಮ್ಮ ತಲಗುಂದದಿಂದ ಬರೋ ರೋಡು, ಈ ರೋಡ್ ಮಾಡ್ತಾ ಇದೀವಿ. ಇವತ್ತು ಪೂಜೆ ಮಾಡ್ತೀವಿ, ಪೂಜೆಗೆ ಹೋಗ್ತೀವಿ, ಅಲ್ಲಿನೂ ಅದನ್ನು ರೋಡ್ ಮಾಡ್ತೀವಿ. ಎಲ್ಲ ರೋಡ್ಗಳನ್ನು ಮಾಡ್ತಾ ಇದೀವಿ ನಾವು. ಮಾಡೋದಕ್ಕೆ ಕಾರಣ ಏನಂದ್ರೆ ನಮ್ಮ ಸರ್ಕಾರ ಇದೆ, ನಮ್ಮ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಅವರು, DK Shivakumar ಸಾಹೇಬ್ರು ಇಬ್ರು ಇದ್ದಾರೆ. ಅದಕ್ಕೆಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂತ ಸುರೇಶ್ ಅಣ್ಣ ಅವರು ನಮಗೆ ಒಳ್ಳೆ ಸಪೋರ್ಟಿವ್ ಆಗಿದ್ದಾರೆ. ಅವರು ನಮ್ಮನ್ನ ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಹೋದಾಗ ಇಲ್ಲ ಅಂತ ಹೇಳೋದಿಲ್ಲ. ನಜೀರ್ ಅಣ್ಣ ಅವರು ಇದ್ದಾರೆ. ಅದೇ ನಾವು ಅನಿಲ್ ಅಣ್ಣ ಅವರು, ನಾವು ಎಲ್ಲರೂ ಸೇರಿ ಇದ್ರ ಜೊತೆನಲ್ಲಿ ಹೇಳ್ಕೊಂಡು ಹೋಗ್ತಾ ಇದೀವಿ. ಹಂಗೆ ಒಳ್ಳೆ ಅಭಿವೃದ್ಧಿ ಮಾಡ್ತೀವಿ. ಇವತ್ತು ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ ವಿಲೇಜ್ ರೋಡ್ಸ್ ಅಂದ್ರೆ ಹಳ್ಳಿಗಳಿಗೆ ಹೋಗುತ್ತಲ್ಲ ಕನೆಕ್ಟಿವಿಟಿ ರೋಡ್ಸ್, ಅಂತ ರೋಡನ್ನೇ ಇವಾಗ ನಾವು ಒಂದು 150 ಕೋಟಿಯಿಂದ 200 ಕೋಟಿ ಹೊರತು ಆ ರೋಡ್ಸ್ ಅನ್ನ ಕಾರ್ಯಕ್ರಮಗಳನ್ನ ಹಾಕೊಂಡು ಮಾಡ್ತಾ ಇದೀವಿ. ಇವಾಗ ಹಳ್ಳಿಗಳಿಗೆ ಕನೆಕ್ಟಿವಿಟಿ, PWD road ಬೇರೆ, ಹಳ್ಳಿಗಳಿಗೆ ಕನೆಕ್ಟ್ ಆಗುವಂತ ರೋಡ್ಗಳು, ಕೆರೆಗಳು ರಿಪೇರಿ ಮಾಡ್ತಾ ಇರೋದು ಎಷ್ಟು ಅಂದ್ರೆ ಇವತ್ತು ಕೆರೆಗಳಿಗೆ, ಬರೀ ಕೆರೆಗಳಿಗೆ ಮಾತ್ರ 5 ಕೋಟಿ, 6 ಕೋಟಿ, 8 ಕೋಟಿ ಈ ತರ ಕೆರೆಗಳಿಗೆ ಕೊಟ್ಟಿದ್ದೀವಿ, ಕೊಟ್ಟು ಮಾಡ್ತಾ ಇದೀವಿ. ಇವತ್ತು ಒಳ್ಳೆ ಕೆಲಸವನ್ನು ಮಾಡ್ತಾ ಇದೀವಿ. ನಿಮ್ಮೆಲ್ಲ ಗ್ರಾಮ ಪಂಚಾಯತಿ ಏನ್ ಈಗಿರ್ತಕ್ಕಂಥ ಸದಸ್ಯರಿದ್ದೀರಾ, ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ತಿರ್ಗಾ ವಾಪಸ್ ಗ್ರಾಮ ಪಂಚಾಯತಿ ಬಂದು ಇದೇ ಕಟ್ಟಡದಲ್ಲಿ ನೀವೆಲ್ಲ ಆಡಳಿತವನ್ನು ನಡೆಸಬೇಕು. ಕ್ಯಾಟಗರೀಸು ಏರುಪೇರು ಹಾಕ್ತಾವ, ಆ ಕಡೆ ಈ ಕಡೆ ಹೋಗ್ತಾವ, ಅದನ್ನ ನಾವು ಮಾಡಕ್ಕಾಗಲ್ಲ, ನೀವು ಮಾಡಕ್ಕಾಗಲ್ಲ. ಆದ್ರೂ ನೀವೆಲ್ಲ ಒಗ್ಗಟ್ಟಾಗಿದ್ರೆ ಖಂಡಿತವಾಗ್ಲೂ ಮಾಡುವಂತ ಅವಕಾಶಗಳು ಇರ್ತವೆ ಅಂತ ಹೇಳ್ತಾ, ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಚೆನ್ನಾಗಿದೆ. ಗ್ರಾಮಸ್ಥರು ಎಲ್ಲರಿಗೂ ನಾನು ಹೇಳ್ತೀನಿ, ಒಂದು ಒಳ್ಳೆ ಮೇಂಟೈನ್ ಮಾಡಿ. ಇದು ಇನ್ನ ಲೈಟ್ ಹಾಕಿಲ್ಲ ಸುರೇಶ್, ಯಾಕೆ ಫ್ಯಾನು ಇದೆಲ್ಲ ಅಂತ ಕೇಳಿದೆ. ಇಲ್ಲ, ಆಮೇಲೆ ಧರ್ಮಾಸ ಬಂದ್ಬಿಡುತ್ತೆ, ಮುಗಿಸ್ಬಿಡೋಣ, ಇದು ಒಂದು ಈ ತಿಂಗಳಲ್ಲಿ ಮುಗಿಸ್ಬಿಡ್ತೀವಿ, ಮಿಕ್ಕಿ ಚಿಕ್ಕ ಪುಟ್ಟ ಕೆಲಸ ಇರೋದು ಅಂತ ಹೇಳಿದ್ರು. ಇಮಿಡಿಯೇಟ್ ಮುಗಿಸ್ಬಿಡಿ, ಇಲ್ಲಾಂದ್ರೆ ಏನಾದ್ರೆ ಜನ ಬೇರೆ ತರ ಮಾತಾಡ್ತಾರೆ, ಏನೋ ಫಸ್ಟ್ ಟೈಮ್ ಮಾಡ್ಬಿಟ್ಟು ಅದ್ ಮಾಡ್ರು ಇದ್ ಮಾಡುದು ಅಂತ ಹೇಳ್ತಾರೆ. ಅವ್ರಿಗೆಲ್ಲ ಗೊತ್ತಿಲ್ಲ, ಏನೋ ನಾವು ಧರ್ಮಾಸ ಬರುತ್ತೆ ಜಲ್ದಿ ಮಾಡಿದೀವಿ ಅಂತ ಗೊತ್ತಿರೋದಿಲ್ಲ. ಆದ್ರಿಂದ ಜಲ್ದಿ ಮುಗಿಸ್ಬಿಡಿ. ಈ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗಲ್ಲ, ಕೋಲಾರ ತಾಲೂಕು ಎಲ್ಲ ಅನ್ವಯಿಸುತ್ತೆ. ಆದ್ರೆ ಈ ಗ್ರಾಮ ಪಂಚಾಯತಿನಲ್ಲಿ ಯಾವುದೇ ಒಂದು ಗ್ರಾಮದಲ್ಲಿ ಯಾವುದೇ ಒಂದು ಸಿಮೆಂಟ್ ರೋಡ್ ಇರ್ಬೋದು, ಒಂದು ಡ್ರೈನೇಜ್ ಇರ್ಬೋದು, ನಮ್ಮ ಗಮನಕ್ಕೆ PDO ಆಗಲಿ ಅಥವಾ ನಮ್ಮ AW ಗೋವಿಂದಪ್ಪನವರಾಗ್ಲಿ, ಇಲ್ಲಾಂದ್ರೆ ನಮ್ಮ RD engineers ಆಗಲಿ, ಇಲ್ಲ ಗ್ರಾಮದವರಾಗ್ಲಿ, ನಮ್ಗೆ ಈ ತರ ಕೆಲಸ ಬೇಕು ಗ್ರಾಮಗಳಲ್ಲಿ ಅಂತ ಖಂಡಿತ ನೀವೇನಾದ್ರೂ ನಮ್ಮ ಗಮನಕ್ಕೆ ತಂದ್ರೆ ಖಂಡಿತವಾಗ್ಲೂ ಅಂತ ಕೆಲಸವನ್ನ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ.